ಇವನೇನಾದ್ರು ಸ್ವಲ್ಪ ಕ್ರೂರನಾಗ್ಬಿಟ್ರೆ ಈ ಪ್ರಪಂಚದಲ್ಲಿ ಇರಲೋ ಬೇಡವೋ ಅಂತಕ್ಕಂಥ ಯಾತನೆಯನ್ನು ಕೊಟ್ಟು, ಬದುಕಲೋ ಬೇಡವೋ ಅಂತಕ್ಕಂಥ ಸಂಸಾರದಲ್ಲಿ ತೊಳಲಾಟವನ್ನು ನೀಡಿ ಈ ಪ್ರಪಂಚವೇ ಸಾಕು ಅಂತಕ್ಕಂಥ ರೀತಿಗೆ ತಂದಿಟ್ಟು ಬಿಡ್ತಾನೆ. ಬೇಡ ಈ ಪ್ರಪಂಚದಿಂದ ನನಗೆ, ಬೇಗ ಈ ಪ್ರಪಂಚವನ್ನು ಬಿಟ್ಟು ನಾನು ಹೊರಟೋಗ್ಬೇಕು ಅಂತಕ್ಕಂಥ ರೀತಿಗೆ ಮನುಷ್ಯನ ಜೀವನವನ್ನು ತಂದು ಕೊಡ್ತಕ್ಕಂಥ ಮಹಾನುಭಾವ ಶನೇಶ್ವರ ಸ್ವಾಮಿ. ಕ್ರೂರನಾದಾಗ ಶಾಂತಿಯಿಂದ ಒಲ್ದುಬಿಟ್ರೆ ಅದಕ್ಕಿಂತ ಮಿಗಿಲಾದ ಗ್ರಹ ಇನ್ನೊಂದಿಲ್ಲ ಸ್ವಾಮಿ. ಅದು ಅಲ್ಲದೆ ಇವನು ಹುಟ್ಟಿದ ತಕ್ಷಣ ತಂದೆಯಾದ ಸೂರ್ಯದೇವ ಪುತ್ರ ಪ್ರೇಮದಿಂದ ಬಂದಂತೆ ನೋಡೋದಕ್ಕೆ. ಆಗ ತಾನೇ ಛಾಯಾದೇವಿ ಆ ಮಗುವನ್ನು ಎತ್ತು ಮಲಗಿಸಿದ್ದಾಳೆ. ರಥಾರೂಢನಾಗಿ ಬಂದ ಯಾರು? ಭಗವಂತ ಸೂರ್ಯದೇವ. ಸಪ್ತಾಶ್ವಗಳನ್ನು ರಥಕ್ಕೆ ಕಟ್ಟಿಕೊಂಡು ಅರುಣನನ್ನು ಸಾರಥಿಯನ್ನಾಗಿ ಮಾಡಿಕೊಂಡು ಇನ್ನೇನು ಆ ಮಗುವಿನ ಎದುರಲ್ಲಿ ಬಂದು ರಥವನ್ನು ಕೆಳಗಿಳಿಬೇಕು ಸೂರ್ಯದೇವ. ಇಲ್ಲಿ ಮಲಗಿದ್ದ ಮಗು ಸೂರ್ಯದೇವನ ಮೇಲೆ ದೃಷ್ಟಿ ಬಿಟ್ಬಿಟ್ಟ. ಇಲ್ಲಿ ಕಾರಣ ಏನಪ್ಪಾ ಅಂದರೆ, ಇವನು ಹುಟ್ಟಿದ ತಕ್ಷಣ ಸಣ್ಣ ಸಣ್ಣ ಕಿರುಜಡೆ, ಕಪ್ಪು ರೂಪ, ವಕ್ರವಾದ ರೂಪಿನಿಂದ ಹುಟ್ಟಿದ್ದ ಪರಮಾತ್ಮ, ಅಲಂಕಾರವೇ ಇಲ್ಲ. ಪ್ರಜ್ವಲ್ತಕ್ಕಂಥ ನನ್ನಂಥ ಸೂರ್ಯದೇವನಿಗೆ ಇಂಥ ಮಗ ಹುಟ್ಟುಬಿಟ್ನಿ ಅಂತ ಆ ಭಗವಂತ ಮನಸ್ಸಿನಲ್ಲಿ ಅಂದುಕೊಂಡು ಏನೋ, ಅದಕ್ಕಾಗಿಯೇ ಅಲ್ಲಿ ಮಲಗಿದ್ದ ಮಗು ಯಾವಾಗ ದೃಷ್ಟಿ ಬಿಡ್ತೋ, ಬಿಟ್ಟ ತತ್ಕ್ಷಣದಲ್ಲಿ ಸೂರ್ಯದೇವನಿಗೆ ಕುಷ್ಠರೋಗ ಆಗ್ಬಿಡ್ತು. ಕುಷ್ಠರೋಗ ಅಂದರೆ ಇಡೀ ಮೈಯೆಲ್ಲ ರಕ್ತ ಕೀವು ಗತ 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 ಅಂತ ನಾರ್ತಾ ಇದ್ದಾನೆ ಸೂರ್ಯದೇವ. ಅಂತಹ ಸ್ಥಿತಿಗೆ ತಂದ್ಬಿಟ್ಟ ತಂದೆಯನ್ನ. ರಥಕ್ಕೆ ಕಟ್ಟಿದ್ದ ಅಶ್ವಗಳ ಕಣ್ಣುಗಳೇ ಕಾಣದಾಗ್ಬಿಟ್ಟವು. ರಥದಲ್ಲಿ ಕುಳಿತಿದ್ದ ಸಾರಥಿಯ ಕಾಲು ಬತ್ತು ಹೋದೋ, ಯಾವನಾಗ್ಬಿಟ್ಟ ಅವನು. ಪ್ರಪಂಚ ಸೂರ್ಯ ಹುಡ್ತಾ ಇಲ್ಲ, ಸೂರ್ಯ ಮುಳುಗ್ತಾ ಇಲ್ಲ, ಇಡೀ ಬ್ರಹ್ಮಾಂಡವೇ ಅಂಧಕಾರ ಆಗ್ಬಿಡ್ತು, ಕತ್ತಲು ಕವಿದ್ಬಿಡ್ತು. ದೇವಾನು ದೇವತೆಗಳೆಲ್ಲ ತಲ್ಲಣ ಪಡ್ತಾ ಇದ್ದಾರೆ. ಜಗತ್ತಿನ ಸ್ಥಿತಿಗತಿಗಳಲ್ಲೇ ಏರ್ಪಾರ ಆಗ್ಬಿಟ್ಟು. ಪ್ರಪಂಚ ಸೂರ್ಯ ಹುಡ್ತಾ ಇಲ್ಲ, ಸೂರ್ಯ ಮುಳುಗ್ತಾ ಇಲ್ಲ. ಸಾಮಾನ್ಯವೇ ಇಡೀ ಲೋಕವೇ ಅಲ್ಲೋಲ ಕಲ್ಲೋಲವಾದಾಗ ಇದಕ್ಕೆ ಕಾರಣಕರ್ತರು ಯಾರು ಅಂತ ಹುಡುಕುವಷ್ಟೊತ್ತಿಗೆ ಮಹಾನುಭಾವ ಶನೇಶ್ವರ ಸ್ವಾಮಿ ತಂದೆ ಮೇಲೆ ಬೇ ದೃಷ್ಟಿ ಬಿಟ್ಟಿದ್ದಾನೆ. ಅವನು ಕೊಟ್ಟಿರ್ತಕ್ಕಂಥ ಕಾಟ ಎಂಬುದಾಗಿ ತಿಳಿದಾಗ ಎಲ್ಲರೂ ಬಂದು ಬೇಡಿಕೊಂಡ್ರಂತೆ. ಆಗ ಲೋಕ ಕಲ್ಯಾಣವಾಗಲಿ ಅಂತ ಹೇಳಿ ತಂದೆ ಮೇಲೆ ಬಿಟ್ಟ ದೃಷ್ಟಿಯನ್ನು ಹಿಂದಕ್ಕೆ ತೆಗೆದುಕೊಂಡ ಅಂತ ಮಹಾನುಭಾವ ಈ ಶನಿದೇವ ಅಂದಾಗ ಸತ್ಯವ್ರತ ಸಿಂಹಾಸನ ಮೇಲೆ ಕುಳಿತುಕೊಂಡು ಎಲ್ಲವನ್ನ ಅವಲೋಕನ ಮಾಡ್ತಾ ಇದ್ದ. <laughs> ಏನಂದಿರಿ? ಹುಟ್ಟಿದ ತಕ್ಷಣ ತಂದೆ ತಾಯಿಗಳಿಗೆ ಕಷ್ಟವನ್ನು ಕೊಟ್ಟವನ್ನ ನಾವು ದೇವರು ಅಂತ ಪೂಜೆ ಮಾಡಬೇಕೆ? ಹುಟ್ಟಿದಾಗಲೇ ತನ್ನ ಪಿತನಿಗೆ ಕುಷ್ಠರೋಗವ ತಂದ ನೀಚನ, ಹುಟ್ಟಿದಾಗಲೇ ತನ್ನ ಪಿತನಿಗೆ ಪಾಪಿಷ್ಟನ ಚಂಡಾಲನ ಪಾಪಿಷ್ಟನ ಚಂಡಾಲನ ಏನ ನಾಡಿದಿರಿ, ಜನ ಮನೆಗೆ ಪಂಡಿತರೇ ತನ ಮನವು ತಲ್ಲದಿದೋ ಏನ ನಾಡಿದಿರಿ.
ಎರಡು ಎರಡು ಪೂಜೆ.
ಹುಟ್ಟಿದ ತಕ್ಷಣ ತಂದೆಯಾದವನಿಗೆ ಕಷ್ಟವನ್ನು ಕೊಟ್ಟು ನಾವು ದೇವರು ಅಂತ ಪೂಜೆ ಮಾಡಬೇಕೆ? ನಿಲ್ಲಿಸಿ, ಅವನಿಗೆ ಪೂಜೆ ಮಾಡಿಕೂಡುದು. ಬ್ರಾಹ್ಮಣೋತ್ತಮರೇ, ಮುಂದಿನ ಗ್ರಹದ ವಿಚಾರವನ್ನು ಹೇಳಿ. ಅದೇ ಸ್ವಾಮಿ, ಬಾ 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 ಅವನಿಗೆ ಪೂಜೆ ಇಲ್ಲ, ಮುಂದಿನ ಗ್ರಹದ ವಿಚಾರವನ್ನು ಹೇಳಿ. ಅದೇ ಸ್ವಾಮಿ, ಮುಂದಿನ ಗ್ರಹಗಳು ಅಂದರೆ ರ ರ ರ ಭಯ, ರಾಹುಕೇತುಗಳು ಸಿಂಹಿಕೆ ಎಂಬ ರಾಕ್ಷಸಿ ಗರ್ಭದಲ್ಲಿ ಹುಟ್ಟುತ್ತವರು. ಪಂಕ್ತಿ ವಂಚನೆ ಮಾಡಿದಾಗ ಶ್ರೀಮನ್ ಮಹಾವಿಷ್ಣುವು ತನ್ನ ಚಕ್ರದಿಂದ ತುಂಡಿರಿಸಿದ. ರುಂಡವೇ ರಾಹುವಾಗಿ ಮುಂಡವೇ ಕೇತುವಾಗ್ಬಿಡ್ತು. ಅಂದಿನಿಂದ ಇವುಗಳನ್ನು ಛಾಯಾಗ್ರಹ ಅಂತ ಹೇಳಿಬಿಟ್ಟು ಈ ಗ್ರಹಗಳ ಪಂಕ್ತಿಗೆ ಸೇರಿಸಿದ್ದಾರೆ. ಅವುಗಳು ಕೂಡ ಮನುಷ್ಯನ ಜೀವನದಲ್ಲಿ ಒಂದೊಂದು ರೀತಿಯಾದ ಕಾಟವನ್ನು, ಒಂದೊಂದು ರೀತಿಯಾದ ಶುಭ ಫಲವನ್ನು ತಾವು ಕೊಡ್ತಾ ಇವೆ ಸ್ವಾಮಿ.
ಆ ಕಡೆ ಎರಡು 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 ಆ ಕಡೆ ಉದ್ದ ಉರುಳಿ. ಹಾಂ,
ಉದ್ದು ಉರುಳಿಯನ್ನು ಪೂಜೆಗಾಗಿಟ್ಟು
ಇದಕ್ಕೆ ಕಡೆಗೆ
ಏನಂತ ಪ್ರಾರ್ಥನೆ ಮಾಡಿಕೊಂಡ್ರೆ ನಮಗೆ ಶುಭ ಫಲವನ್ನು ಕೊಡ್ತಾರೆ? ಅರ್ಧಕಾಯ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ರೌದ್ರಂ ರೌದ್ರಾತ್ಮಕಂ ತಂ ರಾಘುವೇ ಪ್ರಣಮ.
ಗೆಕ್ಕೆ ಗೆಕ್ಕೆ ಈ ಕಡೆ ಗೆಕ್ಕೆ ಇದಕ್ಕೆ ಗೆಕ್ಕೆ
ಫಲಾಪುಷ್ಪಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ತಂ ಕೇತುವೇ ಪ್ರಣಮ.
ಈ ಕಡೆ. ಹಾಂ, ದೀಪ ಹಚ್ಚಿ, ದೀಪ ಎರಡು ದೀಪ ಹಚ್ಚಿ, ಎರಡು ದೀಪನ ಒಟ್ಟಿಗೆ ಹಚ್ಚಿ.
ರಾಹುಕೇತುವಿನ ಪಾದಕ್ಕೆ ಗೋವಿಂದ.
ಗೋವಿಂದ.
ಎಲ್ಲ ಗ್ರಹಗಳಿಗೂ ಪೂಜೆ ನೆರವೇರಿತು.
ಹಾಂ, ಪೂಜೆ ಮಾಡಿ.
ಶನಿಗ್ರಹಕ್ಕೆ ಮಾತ್ರ ಪೂಜೆ ಮಾಡಿಸ್ತಾ ಇಲ್ಲ ಮಹಾರಾಜ ಸತ್ಯವ್ರತ, ಸಾಧ್ಯವಿಲ್ಲ. ತಾಯಿ ತಂದೆಯ ಮೇಲೆ ಕೋಪವೇ ಮಗನಿಗೆ, ಆಯಾ ತಿಳಿಯದು ಎನಗೆ, ಆಯಾ ತಿಳಿಯದು ಎನ ಮನವು ನೊಯ್ಯುವುದೋ ವಿಪ್ರ ವಿಪ್ರ ವಿಪ್ರ.
ಪಿತನ ದೃಷ್ಟಿಸುವಂಥ ಪಿತನ ದೃಷ್ಟಿಸುವಂತ ನತ ದ್ರಷ್ಟ ಅವನೆಲ್ದ ಕೆಟ್ಟ ಮಗನ ಮಾತಾ, ಕೆಟ್ಟ ಮಗನ ಮಾತಾ ಹೇಳಬೇಡ. ಅಯ್ಯ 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 ಅಯ್ಯ. ಹುಟ್ಟಿದ ತಕ್ಷಣ ತಂದೆ ತಾಯಿಗಳಿಗೆ ಕಷ್ಟವನ್ನು ಕೊಟ್ಟವನ್ನು ನಾವು ದೇವರು ಅಂತ ಪೂಜೆ ಮಾಡಬೇಕು. ಹಾಗನ್ನಬಾರದು ಸ್ವಾಮಿ. ಆ ಮಹಾನುಭಾವ ಸಾಮಾನ್ಯದವನಲ್ಲ. ಯಾರು? ಆ ಶನೇಶ್ವರ ಸ್ವಾಮಿ. ಅವನ ಹೆಸರೆತ್ತು ಬಿಟ್ಟರೆ ಗರುಡ, ಗಂಧರ್ವ, ಕಿನ್ನರ, ಕಿಂಪುರುಷರಾದಿಯಾಗಿ ದೇವಾನು ದೇವತೆಗಳಾದಿಯಾಗಿ ಇಡೀ ಲೋಕವೇ ಗಡಗಡ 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 ನಡುಗ್ತದೆ. ಇಂಥಾದರೆ ಅಲ್ಪ ಮಾನವರಾದ ನಾವು ಅವನನ್ನು ಜರಿದು ಅವನ ಕ್ರೂರ ದೃಷ್ಟಿಗೆ ಯಾಕೆ ಪಾತ್ರರಾಗಬೇಕು ಸ್ವಾಮಿ? ಅವನಿಗೂ ಪೂಜೆ ಮಾಡಬೇಡಿ. <laughs> ಏನು ಹೇಳಿದೆ? ನಾನು ಅವನಿಗೆ ಪೂಜೆ ಮಾಡಬೇಕೆ? ಅವನಂತಹ ದೇವರೇ ಆದರೆ ಕರೆಸು ನೋಡೋಣ, ಪರೀಕ್ಷೆ ಮಾಡಬೇಡಿ ಸ್ವಾಮಿ. ಗುರುಮೂಲವನ್ನ, ನದಿ ಮೂಲವನ್ನ, ಸ್ತ್ರೀ ಮೂಲವನ್ನ, ಜಲಮೂಲವನ್ನು ಹುಡುಕಬಾರದು ಅಂತ ನಿಮ್ಮಂಥವ್ರು ಹೇಳಿದ್ದಾರೆ. ನಿಮ್ಮ ಮನೆಯ ಉಪ್ಪನ್ನು ಉಂಡು ಬೆಳೀತಾ ಇದ್ದೀನಿ ನಾನು, ಆದರೂ ಕೂಡ ನಿಮಗೆ ಎದುರುತ್ತರವನ್ನು ಮಾಡಿದ್ದೆ ಅಂತ ನೀವು ಬೇಸರ ಪಟ್ಟುಕೋಬಾರದು. ನನ್ನ ಮಾತನ್ನು ಕೇಳಿ ಅವನಿಗೂ ಪೂಜೆ ಮಾಡಬೇಡಿ, ಸಾಧ್ಯವಿಲ್ಲ. ಅವನಂತಹ ದೇವರೇ ಆದರೆ ನನ್ನ ಕಣ್ಣಿದ್ರೆ ಕರೆಸ್ಬಿಡು, ಇಲ್ಲವಾದರೆ ಇದೋ ಈ ಖಡ್ಗದಿಂದ ನಿನ್ನ ಶಿರಚ್ಛೇದನ ಮಾಡಿಬಿಡ್ತೀನಿ. ಖಡ್ಗವನ್ನು ಜಳಪಿಸುತ್ತಾ ನಿಂತಿದ್ದಾನೆ ಮಹಾರಾಜ ಸತ್ಯವ್ರತ. ಬ್ರಾಹ್ಮಣೋತ್ತಮನ ಕಣ್ಣಿಂದ ಕಣ್ಣೀರು ಬಂದ್ಬಿಡ್ತು. ಅಯ್ಯೋ ಪರಮಾತ್ಮ, ನಿನ್ನ ಸ್ಮರಣೆ ಮಾಡಿದಂಥ ಭಕ್ತರಿಗೆ ಗತಿ ತಂದ್ಬಿಟ್ಟಲ್ಲಪ್ಪ, ನೀನೇನಾದ್ರು ಪ್ರತ್ಯಕ್ಷವಾಗಲಿಲ್ಲ ನೀ ಮಹಾರಾಜ ನನ್ನ ಶಿರಚ್ಛೇದನ ಮಾಡಿಬಿಡ್ತೇನೆ. ಬೇಗ ಬಾ, ಎಲ್ಲಿರುವೆಯೋ ನನ್ನಪ್ಪ, ಓಡಿ ಬಾ, ಓಡೋಡಿ ಬಾ ಶನಿರಾ. ಕಣ್ಣಲ್ಲಿ ಕಣ್ಣೀರು ಸುರಿಯಕ್ಕೆ ಶುರು ಮಾಡ್ಬಿಡ್ತು ಬ್ರಾಹ್ಮಣೋತ್ತಮನಿಗೆ. ನೀ ಬರದಿದ್ದರೆ ನನ್ನ ಪ್ರಾಣ ಉಳಿಯೋದಿಲ್ಲ, ನನ್ನ ಪ್ರಾಣ ನಿನ್ನ ಕೈಯಲ್ಲಿದೆ ಸ್ವಾಮಿ, ಬೇಗ ಬಾ ಎಂಬುದಾಗಿ ಎರಡು ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಯಾವ ಸತ್ಯವ್ರತ ಆಕ್ರೋಶದಿಂದ ಹೇಳ್ತಾನೆ, ಕರೆಸು ಅವನನ್ನು ನೋಡೋಣ. ಬಾ ತಂದೆ ಶನಿದೇವ, ನಿನ್ನ ಮನಸಾರ ಪೂಜಿಸುವೆ. ಬಾ ತಂದೆ ಶನಿದೇವ, ತಂದೆಯು ನೀನೆಂದೋ ನಿನ್ನ ನಂಬಿ ಕೂಗುವೆನಪ್ಪ. ಹೇ ಪರಮಾತ್ಮ ಶನಿರಾಜ, ಹುಟ್ಟಿದ ಕೂಡಲೇ ತಂದೆಗೆ ಕಷ್ಟವ, ಹುಟ್ಟಿದ ಕೂಡಲೇ ತಂದೆಗೆ ಕಷ್ಟವ ಅಂದು ನೀ ಕೊಟ್ಟೆಯೋ ಯಾಕಪ್ಪ. ಹುಟ್ಟಿದ ಕೂಡಲೇ ಕರೆದಾಗ ಬರಬಾರದೆ, ನಮ್ಮ ಮೊರೆ ಕೇಳದೆ ಸ್ವಾಮಿಯೇ. ಪರಮಾತ್ಮ, ನೀನು ಕರೆದಾಗ ಬರಬಾರದೆ, ನಮ್ಮ ಮೊರೆ ಕೇಳದೆ ಸ್ವಾಮಿಯೇ. ಬಾ ತಂದೆ ಶನಿದೇವ, ನಿನ್ನ ಮನಸಾರ ಪೂಜಿಸುವೆ. ತಂದೆಯು ನೀನೆಂದೋ ನಿನ್ನ ನಂಬಿ ಕೂಗುವೆನಪ್ಪ. ತಂದೆಯು ನೀನೆಂದೋ ನಿನ್ನ ನಂಬಿ ಕರೆವೆನಪ್ಪ. ದೇವದೇವಾ, ದಯಾಮಯ, ತಾರಾಮಂಡಲ ವಾಸಕರ್ತ, ಕಲಿಯುಗದೊಡೆಯ, ಎಲ್ಲಿರುವೆಯೋ ಬೇಗ ಬಾರೋ, ನನ್ನ ಕೂಗು ನಿನಗೆ ಕೇಳುತ್ತಿಲ್ಲವೇ ಎಂದು ಆರ್ತ ಧ್ವನಿಯಲ್ಲಿ ಕೂಗಿಕೊಂಡ ಈ ಬ್ರಾಹ್ಮಣ. ನಕ್ಕ ಸತ್ಯವ್ರತ, ಬರಲಿಯ ಶನಿದೇವರು ನನ್ನ ಎದುರಿಗೆ. ಇವನ ಆಟ ಟೋಪದ ಮಾತಿಯ ಭಗವಂತನ ಕಿವಿಗೆ ಮುಟ್ಟುಬಿಡ್ತೋ. ಬ್ರಾಹ್ಮಣೋತ್ತಮನ ಈ ಭಕ್ತಿಯೇ ಅವನ ಹೃತ್ಕಮಲಕ್ಕೆ ತಟ್ಟಿಬಿಡ್ತೋ. ಅಂತರಿಕ್ಷದಲ್ಲಿ ಸಂಚಾರಾರ್ಥವಾಗಿ ಕಾಗೆ ಕಟ್ಟಿದ ತೇರಿನಲ್ಲಿ ಬರ್ತಾ ಇದ್ದಾನೆ ಭಗವಂತ. ಯಾವುದವನ ವಾಹನ? ಆ ಕಾಕಾ ವಾಹನನಾಗಿ ಯಾವಾಗ ಗಗನ ಮಾರ್ಗದಲ್ಲಿ ಬರ್ತಾ ಇದ್ದಲ್ಲ, ಈ ಬ್ರಾಹ್ಮಣನ ಈ ಕಣ್ಣೀರು, ಈ ದುಃಖ ಆ ಪರಮಾತ್ಮನ ಮುಟ್ಬಿಡ್ತೋ ಏನೋ. ಗಗನ ಮಾರ್ಗದಲ್ಲಿ ಬರುತ್ತ ಶನಿ ರಾಜ ಕೇಳಿದ ನೀ ಮಾತಾ, ಗರ್ವದಿಮ್ಮೆರವ ಅರಸನ ಗರ್ವ ಭಂಗ ಮಾಡಲು ತಾನಾಗ ಅರಸರ ರಥವನ್ನು ತಿರುಗೆಸುತ್ತ ಬೇಗ ಬಂದನೋ ಶನಿದೇವ.
ಆಗ ಬಂದನ ಮಹದೇವ, ಬೇಗ ಬಂದನ ಶನಿದೇವ. ದಿಢೀರ್ನೆ ತಿರುಗಿಸಿದನಂತೆ ಪರಮಾತ್ಮ ರಥವನ್ನ ಆ ಕಾಳಿಂಗ ಪಟ್ಟಣದೆಡೆಗೆ. ಅರಮನೆ ಮುಂಭಾಗದಲ್ಲಿ ರಥವಿಳಿದಿದೆ. ಒಂದು ಕೋಟಿ ಸಿಡಿಲು ಹೊಡೆದು ಬಿಟ್ಟರೆ ಎಷ್ಟು ಶಬ್ದವಾಗುತ್ತೋ ಅಷ್ಟು ಶಬ್ದವಾಗೋಯ್ತು ಭೂಮಿಗೆ ರಥ ಎಳೆದಾಗ. ರಥದಿಂದ ಇಳಿದಂಥ ಪರಮಾತ್ಮ ಶನೇಶ್ವರ ಸ್ವಾಮಿ ಕ್ರೋಧಾಗ್ನಿಯನ್ನ ಚೆಲ್ಲುತ್ತಾ ಕಣ್ಣುಗಳಲ್ಲಿ ಕಿಡಿಯನ್ನು ಉದುರಿಸುತ್ತಾ ಆ ಸತ್ಯವ್ರತನ ಸಭೆಗೆ ನುಗ್ಗಿದ. ಮದೋನ್ಮತ್ತನಾಗಿ ಸಿಂಹಾಸನ ಮೇಲೆ ಕುಳಿತಿರುವ ಯಾವ ಸತ್ಯವ್ರತನ ಎದೆಗೆ ತನ್ನ ಎಡಗಾಲಿಂದ ಝಾಡಿಸಿ ಒದ್ದ. ಸಿಂಹಾಸನದಿಂದ ಕೆಳಗೆ ಉರುಳಿ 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 ಬಿದ್ದಿದ್ದಾನೆ ಮಹಾರಾಜ. ಕಿರೀಟವೇ ಒಂದು ಕಡೆ, ತಾನೇ ಒಂದು ಕಡೆ ಬಿದ್ದಿದ್ದಾನೆ ಮಹಾರಾಜ. ನಕ್ಕ ಶನಿದೇವ, ಇವನ್ಯಾರು, ಇವನಂಶವೆಂತಹದ್ದು ಎಂಬುದನ್ನರಿಯದೆ ಪಾಪಿಯಾದ ನೀನು ನನ್ನ ಜರಿದೆಯಾ? ಮುಂದೆ ನೋಡು, ನಾನು ಯಾರೆಂದು ನಿನಗೆ ಗೋಚರವಾಗುತ್ತೆ, ಅದೀಗ ಗೋಚರವಾಗುವುದಿಲ್ಲ ಎಂಬುದಾಗಿ ಗರ್ಜಿಸಿ ನಿಂತಿದ್ದಾನೆ. ಎಷ್ಟೋ ಹೊತ್ತಿನ ಮೇಲೆ ಜ್ಞಾನ ಬಂತು ಮಹಾರಾಜ ಸತ್ಯವ್ರತನಿಗೆ. ಮೆಲ್ಲನೆ ಕಣ್ಣರಳಿಸಿ ನೋಡ್ತಾನೆ. ರೌದ್ರಾಕಾರನಾಗಿ ಎದುರಿಗೆ ನಿಂತಿರುವ ಶನೇಶ್ವರ ಸ್ವಾಮಿಯನ್ನು ಕಂಡು ಮತ್ತಷ್ಟು ಭಯಭೀತನಾದ ಸತ್ಯವ್ರತ, ಶನಿದೇವ, ಹರಿಯದೆಲಗೈದ ಅಪರಾಧವನು ಮನ್ನಿಸೋ,
ಒಂದು ಒಂದು ಮಾಡಿ. ನಿಧಾನ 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 ನಿಧಾನ.
ಎರಗುವೆನು ನಿನ್ನ ಚರಣ ಕಮಲಕ್ಕೆ ಒಡೆಯ, ಕರುಣೆಯನು ತೋರೆಯ, ಅಭಯವ ನೀಡೆಯ ದೇವಾ.
ಎಣ್ಣೆ ಬಿಡಿ.
ಪರಮಾತ್ಮ, ತಿಳಿದೋ ತಿಳಿಯದೆಯೋ ಅಪರಾಧ ಮಾಡಿಬಿಟ್ಟೆ ತಂದೆ, ಅಪರಾಧ ಮಾಡಿಬಿಟ್ಟೆ. ಕೊಡು ನಿನ್ನ ಪಾದವನ್ನ, ಸುಡು ನನ್ನ ಜನ್ಮವನ್ನ, ಮನ್ನಿಸು ಬಿಡು ನನ್ನ ಅಪರಾಧವನ್ನ ಅಂದರೆ ಶನಿದೇವ ತನ್ನ ಎಡಗಾಲಿನಿಂದ ಚಿಮ್ಮಿದ ಛೇ ಪಾಪಿ, ಹಾಡುವಾಗಿ ಏನೇನು ಬೇಕೋ ಅದನ್ನು ಹಾಡಿ ಈಗ ನನ್ನನ್ನು ಮನ್ನಿಸು, ನನ್ನನ್ನು ಕಾಪಾಡಿದ್ರೆ ಕೇಳುವರೆ ಯಾರು? ಕಂಕಳಲ್ಲಿ ದೊಣ್ಣೆ, ಕೈಯಲ್ಲಿ ಶರಣಾರ್ಥಿ. ಈ ಭೂಲೋಕದ ಜನಗಳು ಎಂತಹ ಬುದ್ಧಿವಂತರಯ್ಯ, ನಿನ್ನನ್ನೀಗ ಮನ್ನಿಸುವುದಿಲ್ಲ. ಮನುಷ್ಯನಿಗೆ ರಾಜ್ಯಮದ, ಯೌವನಮದ, ರಕ್ತಮದ, ಹಣಮದ, ಎಲ್ಲದಕ್ಕಿಂತಲೂ ಮಿಗಿಲಾದ್ದು ನಿನಗೆ ರಾಜ್ಯಮದ. ಅಂತಹ ನಿನ್ನ ರಾಜ್ಯವನ್ನು ಪರಪಾಲನಾಗಿ ಮಾಡಿ ನೀನೇ ಒಂದು ಕಡೆ, ನಿನ್ನ ಸತಿಯೇ ಒಂದು ಕಡೆ ಅಗಲಿದಾಗ, ತಿನ್ನುವ ತುತ್ತನ್ನಕ್ಕೆ ಗತಿಯಿಲ್ಲದೆ ಹಲವಾಗ ನಾನು ಯಾರೆಂದು ನಿನಗೆ ಗೋಚರವಾಗುತ್ತೆ ನೋಡು.
ಎಣ್ಣೆ ಹಾಕ್ತಾರೆ. ಎಣ್ಣೆ ಎಣ್ಣೆ ಬಿಡಿ.
ಪಾಮರನೊಳು ಕೃಪೆಯ ಶನಿದೇವ, ಪಾಮರನೊಳು ಕೃಪೆಯ ದೇವಾ ತಂದೆ ಒಡೆಯ ದೇವಾ ಮಾಡಿದ ತಪ್ಪಿಗೆ ಮನ್ನಣೆ ಇಲ್ಲವೇ, ಮಾಡಿದ ತಪ್ಪಿಗೆ ಮನ್ನಣೆ ಇಲ್ಲವೇ, ಕೊಡು ನಿನ್ನ ಪಾದವ ಮನ್ನಿಸನ್ನ ಅಪರಾಧ, ಕೊಡೋ ನಿನ್ನ ಪಾದವ ಮನ್ನಿಸನ್ನ ಅಪರಾಧ ದೇವಾ ಪಾಮರನೊಳು ಕೃಪೆಯ ಶನಿದೇವ ಪಾಮರನೊಳು ಕೃಪೆಯ ದೇವಾ ಪರಮಾತ್ಮ ಶನಿದೇವಾ. ಒಂದು ವೃಕ್ಷದಲ್ಲಿ ಒಂದು ಭಾಗ ವಿಷವಾದರೆ ಆ ವೃಕ್ಷವನ್ನು ಛೇದಿಸಿದ ಯಾವ ಧರ್ಮ? ಸುತರು ಪಿತನ ದೂಡುವರಲ್ಲದೆ ಸುತರು ಪಿತನ ದೂಡುವರಲ್ಲದೆ ಈ ಪ್ರಪಂಚದಲ್ಲಿ ಎತ್ತ ತಂದೆ ತಾಯಿಗಳನ್ನ ಮಕ್ಕಳು ಬೇಕಾದ್ರೆ ಹೊರಗೆ ನೂಕ್ಬಿಡ್ತಾರೆ.
ಎಂತಹ ಕೆಟ್ಟ ಮಕ್ಕಳನ್ನು ಎತ್ತರೂ ಕೂಡ ಯಾವ ತಂದೆ ತಾಯಿನೂ ಕೂಡ ಮಕ್ಕಳನ್ನು ಮಾತ್ರ ಮನೆಯಿಂದ ಹೊರಗೆ ಹಾಕಲ್ಲ. ಜಗತ್ತಿಗೆ ನೀನೊಬ್ಬ ತಂದೆಯಲ್ಲವೇ, ನಾವೆಲ್ಲರೂ ನಿನಗೆ ಮಕ್ಕಳಲ್ಲವೇ? ಆ ಪುತ್ರ ವಾತ್ಸಲ್ಯದಿಂದ ಕಾಪಾಡು, ಕೃಪೆ ತೋರು, ದಯಮಾಡು ಎಂಬುದಾಗಿ ಅಡಿಗಡಿಗೆ ಅಡಿಗಡಿಗೆ ಆ ಭಗವಂತನನ್ನ, ಆ ಭಾನುನಂದನನ್ನ, ಆ ಛಾಯಾತನೆಯನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಭಕ್ತನುದ್ಧಾರ ಮಾಡು ಗೋವಿಂದ.